ಅಶೋಕ್ ಮೋರೆ ಅಂತೇಳಿ, ನಮ್ಮದು ಊರು NARGUND ರೀ.
ಸರ್, ಈ ಬೂಮ್ ಸ್ಪ್ರೇ ಯೂಸ್ ಮಾಡಿದ್ಮೇಲೆ ಸೊ ನಿಮಗೆ ಏನೆಲ್ಲ ಯೂಸ್ ಆಗ್ತಾ ಇದೆ ಸರ್?
ಮೇನ್ ಆಗಿ ನಮ್ಗೆ ಲೇಬರ್ ಕಾಸ್ಟ್ ಭಾಳ ಆಗ್ತಾ ಇತ್ತು ಸರ್. ಒಂದು 4 ಎಕರೆ ಹೊಡಿಬೇಕಂದ್ರೆ 4ರಿಂದ 5 ಜನ ಬೇಕಾಗಿತ್ತು ರೀ. ಈ ಬೂಮ್ ಸ್ಪ್ರೇಯರ್ ತೊಗೊಂಡ್ ಅನ್ಸುಟ್ಟು ನಮಗೆ ಒಂದು ದಿನಕ್ಕೆ 30ರಿಂದ 35 ಎಕರೆ ಹೊಡಿತೇವೆ ರೀ ನಾವು ಪರ್ ಡೇ ರೀ. ಮತ್ತು ಆಮೇಲೆ ಸ್ಪ್ರೇರು ಜಾಸ್ತಿ ಬೀಳುತ್ತೆ ರೀ. ಆಮೇಲೆ ಬೆಳೆಗಳಿಗೆ ಅನುಕೂಲ ಆಗುತ್ತೆ ರೀ.
ಸೊ ಇಳುವರಿ ಎಲ್ಲ ಜಾಸ್ತಿ ಬರ್ತಾ ಇದೆಯಾ ಹೆಂಗೆ?
ಜಾಸ್ತಿ ಬರ್ತದೆ ಸರ್. ಆಮೇಲೆ ಸ್ಪ್ರೇ ಎಲ್ಲ ಒಂದೇ ರೀತಿಯಾಗಿ ಸಮನಾಗಿ ಇದು ಆಗುತ್ತೆ ರೀ.
ಇನ್ನು ಸರ್ವಿಸು ವ್ಯಾರಂಟಿ ಎಲ್ಲ ಹೇಗೆ ಅನ್ಸುತ್ತೆ ನಿಮಗೆ?
ಸರ್ವಿಸ್ ಚಲೋ ಇದೆ ಸರ್. ಸರ್ವಿಸು ವಾರಂಟಿ ಎಲ್ಲ ಚಲೋ ಇದೆ ರೀ. ಎಲ್ಲ ಕಸ್ಟಮರ್ಗೆ ಅನುಕೂಲತೆಗಳು ಭಾಳ ಅದಾವೆ ರೀ.
ನಮ್ಮ ರೈತರು ಈ ಬೂಮ್ ಸ್ಪ್ರೇನ ಏನಕ್ಕೆ ಯೂಸ್ ಮಾಡಬೇಕು ಅಂತ ಹೇಳ್ತೀರಾ ಸರ್ ನೀವು?
ಅಂದರೆ ಈಗ ಮೇನ್ ಆಗಿರೋದು ನಮಗೆ ಲೇಬರ್ ಕಾಸ್ಟ್, ಲೇಬರ್ ಸಿಗ್ತಾ ಇಲ್ರಿ. ಈಗ ನಾವು ಒಂದು ಹೊಲಕ್ಕೆ ಹೋಗ್ಬೇಕಂದ್ರೆ 4 ಎಕರೆ ಎಣ್ಣೆ ಹೊಡ್ಯಕ್ಕೆ ಹೋಗ್ಬೇಕಂದ್ರೆ 3ರಿಂದ 4 ಜನ ಬೇಕು ಸರ್. ಈಗ ಲೇಬರ್ ಒಬ್ರು ಯಾರ ಕೈ ಕೊಟ್ರಂದ್ರೆ ಭಾಳ ನಿಂತು ಬಿಡ್ತಾವ್ರಿ. ಇದಾದ್ರೆ ನಮಗೆ 30ರಿಂದ 40 ಎಕರೆನೂ ಇಬ್ಬರು ಹೋಗಿ ಹೊಡ್ಕೊಂಡ್ ಬರ್ಬೋದು ಸರ್.